ಇದು ದುರದೃಷ್ಟಕರ ಸಂಗತಿ. ಮತ್ತು ಇದನ್ನು ಯಾರೇ ಒಬ್ಬ ಭಾರತೀಯ ಖಂಡಿಸ್ಬೇಕಾದಂಥ ವಿಚಾರ. ಅದು ಪ್ರತಾಪ್ ಸಿಂಹ ಆಗಿರಲಿ, ಬೇರೆ ಯಾರೇ ಸಂಸದ ಆಗಿರಲಿ. ಬಟ್ ದುರದೃಷ್ಟ ಅಂದರೆ ಏನಂದರೆ, ಇದು ಮೈಸೂರಿನ ಸಂಸದರು, ಅದೇ ನಮ್ಮದೇ ಕ್ಷೇತ್ರಕ್ಕೆ ಸೇರಿದಂಥ ಸಂಸದರು ಆ ಪಾಸನ್ನು ಇದು ಎರಡನೇ ಬಾರಿ ಕೊಟ್ಟಿದ್ದಾರೆ ಅವರು. ಯಾರು ಮನೋರಂಜನ್ ಅನ್ನೋರಿಗೆ ಮೊದಲು ಮಾಧ್ಯಮದ ಪ್ರಕಾರ ಮೊದಲೊಂದು ಸತಿ ಒಂದು 3 ತಿಂಗಳ ಹಿಂದೆ ಅವ್ರಿಗೆ ಪಾಸ್ ಇಶ್ಯೂ ಮಾಡಿದರು. ಈಗ ತಿರ್ಗಾ ಎರಡನೇ ಬಾರಿ ಪಾಸ್ ಕೊಟ್ಟಿರೋದು ನನಗೆ ಅರ್ಥ ಆಗಲಿಲ್ಲ. ಯಾಕಂದರೆ ಇದರಲ್ಲಿ ಈ ಒಂದು ಹೀನ ಕೃತ್ಯಕ್ಕೆ ಮೈಸೂರು ಜನಗಳಿಗೆ ಕೆಟ್ಟ ಹೆಸರು ಬಂದಿದೆ. ಯಾಕಂದರೆ ಮೈಸೂರು ತನ್ನದೇ ಆದ ವಿಶೇಷತೆಗಳನ್ನು ಹೊಂದಿರೋ ಅಂಥ ನಗರ ಆಗಿದೆ. ಮತ್ತು ಕೊಡಗು ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಕರ್ಸ್ಕೊಳ್ಳೋ ಅಂಥ ಒಂದು ಪ್ರದೇಶ ಆಗಿದೆ. ಇದನ್ನು ರೆಪ್ರೆಸೆಂಟ್ ಮಾಡೋ ಅಂಥ ಒಬ್ಬ ಪಾರ್ಲಿಮೆಂಟ್ ಮೆಂಬರು ಅವ್ರಿಗೆ ಪರಿಚಯ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ. ಅದು ತನಿಖೆ ನಂತರ ನಮಗೆ ಕೂಲಂಕುಷವಾಗಿ ಗೊತ್ತಾಗುತ್ತೆ. ಈಗ ಪ್ರಾಥಮಿಕ ತನಿಖೆ ಪ್ರಕಾರ ಅವ್ರ ತಂದೆ ನಿನ್ನೆ ಹೇಳೋದು ನಾನು ಮಾಧ್ಯಮಗಳಲ್ಲಿ ನೋಡಿದೆ, ಪ್ರತಾಪ್ ಸಿಂಹ ಮತ್ತು ನಮಗೂ ಏನೋ ಸಂಬಂಧ ಇದೆ ಅಂದರೆ, ರಿಲೇಷನ್ಶಿಪ್ ಅಂದರೆ ಅವ್ರಿಗೆ ಬ್ಲಡ್ ರಿಲೇಷನ್ಶಿಪ್ ಇಲ್ಲ ಅಂದ್ರೂ ಅವ್ರ ಜೊತೆ ಒಡನಾಟ ಇದೆ ಅಂತ ನಮಗೆ ತಿಳಿಯುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ, ಇವ್ರನ್ನ ಭಯೋತ್ಪಾದಕರು ಅಂತೀವಿ ನಾವು. ಈಗ ಫಾರ್ ಎಕ್ಸಾಂಪಲ್, ಇದೇ ಕೃತ್ಯನ ಯಾರಾದರೂ ಒಬ್ಬ ಮುಸ್ಲಿಂ ಇನ್ವಾಲ್ವ್ ಆಗಿ ಮಾಡಿದಿದ್ರೆ ಇಡೀ ದೇಶದ ಮಾಧ್ಯಮಗಳು ಯಾವ ರೀತಿ ಬಿಂಬಿಸ್ತಿತ್ತು ಅನ್ನೋದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕು. ನನಗನ್ಸುತ್ತೆ ಇವಾಗ ಏನಂತ ಅಂದರೆ, ಎಲ್ಲ ಕೂಡ ಹಿಂದೂಗಳೇ ಮತ್ತು ಮೈಸೂರಿನವರೇ. ಇದು ಒಂದು ರೀತಿ ಮೈಸೂರಿಗರಿಗೆ ನೋವನ್ನು ತರುವಂಥ ಸಂಗತಿ ಆಗಿದೆ. ಯಾಕಂದರೆ ಭಯೋತ್ಪಾದಕರು ಅಂತ ಯಾರನ್ನು ಕರೀತಾರೆ ಅಂದರೆ, ಯಾರದೇ ಒಬ್ಬ ಮನಸ್ಸಿನಲ್ಲಿ ಭಯವನ್ನು ಉತ್ಪಾದನೆ ಮಾಡೋನು ಅಂದರೆ ಇವರು ಭಯೋತ್ಪಾದಕರೇ. ಇವರು ಹಿಂದೂಗಳಾಗಿರ್ಬೋದು, ನಮ್ಮವರಾಗಿರ್ಬೋದು, ನಮ್ಮ ಕ್ಷೇತ್ರದವರಾಗಿರ್ಬೋದು, ಇವರು ಭಯೋತ್ಪಾದಕರೇ ಅಂತಲೇ ನಾವು ಟ್ರೀಟ್ ಮಾಡಬೇಕಾಗತ್ತೆ. ಇಲ್ಲೆಲ್ಲೂ ಕೂಡ ಲೂಪ್ ಹೋಲ್ ಕೊಡಬಾರ್ದು. CCTV ದೃಶ್ಯಗಳೇನಿದೆ, ಆ ಫುಟೇಜ್ಗಳೇನಿದೆ, ಅದನ್ನೆಲ್ಲ ಪೊಲೀಸ್ನವರು ಕೂಲಂಕುಷವಾದ ತನಿಖೆ ಮಾಡಿ, ಇದು ದೇಶದ ಪ್ರಶ್ನೆ ಆಗುತ್ತೆ, ದೇಶದ ಸುರಕ್ಷತೆಯ ಪ್ರಶ್ನೆ ಆಗುತ್ತೆ. ಈಗ ನಮ್ಮ ಪಾರ್ಲಿಮೆಂಟ್ ಭವನ, ಈಗ ಹೊಸ ಭವನ ಉದ್ಘಾಟನೆ ಆಗಿ ಒಂದು 3 ತಿಂಗಳು ಆಗಿಲ್ಲ. ಆಗ್ಲೇ ಅಲ್ಲಿ ಸುರಕ್ಷತೆಯ ಒಂದು ಕುಂದು ಕೊರತೆಗಳನ್ನು ನಾವು ನೋಡಿದಾಗ ಈಗ ನನಗೆ ಇಷ್ಟ ಅನಿಸುತ್ತೆ, this is my personal opinion.
ಈಗ ಅವನೇನೋ ಒಂದು ಲಕ್ಷ್ಮೀ ಪಟಾಕಿ ಥರ ಹೊಗೆ ಬರೋಂಥ, ಹಳದಿ ಬಣ್ಣದ ಹೊಗೆ ಬರೋ ಅಂಥದ್ದು ಒಳಗಡೆ ತಗೊಂಡೋದ. ಅದ್ರ ಬದಲು ಅವನೇನಾದರೂ ಕೆಮಿಕಲ್, ಎಲ್ಲರಿಗೂ ಜ್ಞಾನ ತಪ್ಪ ಅಂಥದ್ದು ಅಥವಾ ಪ್ರಾಣ ಹೋಗೋ ಅಂಥದ್ದು ಒಂದು ಕೆಮಿಕಲ್ನ ಒಳಗಡೆ ತಗೊಂಡೋಗಿದ್ದಿದ್ರೆ ಅದು ಎಷ್ಟು ಸೀರಿಯಸ್ ಕಾನ್ಸಿಕ್ವೆನ್ಸಸ್ ಅನ್ನೋದನ್ನು ನಾವು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. That's very important. So ಇದನ್ನು ಹೇಗೆ ಈಗ ಪ್ರತಾಪ್ ಸಿಂಹ ಅವರು ಎರಡನೇ ಬಾರಿ ಪಾಸನ್ನು ಇಶ್ಯೂ ಮಾಡಿದ್ರು. ಅವ್ರೇನು ಹೇಳಿದ್ರು, ಅವ್ರು ಪೀಡಿಸ್ತಾ ಇದ್ರು. ಮತ್ತು ನನ್ನ ಸೆಕ್ರೆಟ್ರಿ ಯಾರಿದ್ದಾರೆ, ಅವರು ಹೆಸರು ಸಾಗರ್ ಅಂತ, ಸೆಕ್ರೆಟ್ರಿ ಅವರು ಇಶ್ಯೂ ಮಾಡಿದ್ದಾರೆ ಅಂತ. ಅಂದರೆ ಇವ್ರ ಗಮನಕ್ಕೆ ಬರದೆ ಸಾಗರ್ ಅವರು ಇನ್ನೊಬ್ಬ ಸಾಗರ್ ಶರ್ಮಾ ಅನ್ನೋನಿಗೆ ಪಾಸ್ ಇಶ್ಯೂ ಮಾಡಿದರೆ ಈಗ ಹೆಡ್ ಆಫ್ the family ಮೇಲೇ ಎಲ್ಲ ಬರೋದು. ಯಾರ ಮನೆಯಲ್ಲಾರು ಏನಾದರೂ ಒಂದು ಇಲ್ಲಿಗಲ್ ವಸ್ತು ಸಿಕ್ಕಿದ್ರೆ ಕೆಲಸದವನ ಮೇಲೆ ಇದ್ರೂ ಕೂಡ ಹೆಡ್ ಆಫ್ the family ಮೇಲೇ ಆ್ಯಕ್ಷನ್ ತಗೊಳ್ಳೋದು. ಸೊ ಹೀಗಿರೋದ್ರಿಂದ ಪ್ರತಾಪ್ ಸಿಂಹ ಅವರು ಇದಕ್ಕೆ he will be held responsibility for 100%. He should take the responsibility, he should answer the public. ಉಚಿತವಾಗಿ ನಾವು ರದ್ದು ಮಾಡಿ ಅಂತ ನಾನು ಕೇಳಲ್ಲ. ಯಾಕೆ ಅಂದರೆ ಅವರು ಒಬ್ಬ ಗೌರವಾನ್ವಿತ ಸಂಸತ್ ಸದಸ್ಯರಾಗಿದ್ದಾರೆ. ತನಿಖೆ ಆಗಬೇಕು. ತನಿಖೆ ಆದಮೇಲೆ ಅದು ಅವರ ಈಗ ಬೇರೆ ಸಂಸತ್ ಸದಸ್ಯರನ್ನ ಒಂದು ಸಣ್ಣ ಪುಟ್ಟ ಕಾರ್ಯ ಏನೋ ಕಾರಣಗಳಿಗೆ ಅವರನ್ನು ಅವರ ಸದಸ್ಯತ್ವವನ್ನು ರದ್ದು ಮಾಡಿದ್ದಾರೆ. ಇದು ಸೀರಿಯಸ್ ಅಫೆನ್ಸ್. ಈಗ ನಿನ್ನೆ BBC ನೋಡಿರ್ಬೋದು ತಾವು, ಮತ್ತು ನ್ಯಾಷನಲ್ TVಗಳನ್ನು ನೋಡಿರ್ಬೋದು. ಎಲ್ಲದರಲ್ಲೂ ಕೂಡ ಇದು ಸಂಸತ್ನಲ್ಲಿ ಒಂದು ಭಯೋತ್ಪಾದನೆ ಘಟನೆ ನಡೆದಿದೆ ಅನ್ನೋದು ಪ್ರಪಂಚಕ್ಕೆ ಗೊತ್ತು, ಅದು ಮೈಸೂರಿನವರು ಅಂತಲೂ ಗೊತ್ತು. ಇಷ್ಟೆಲ್ಲ ಆಗಿರುವಾಗ ಪ್ರತಾಪ್ ಸಿಂಹ ಅವರು ಸೈಲೆಂಟ್ ಆಗಿರೋದು ತುಂಬ ತಪ್ಪಾಗುತ್ತೆ. ಅದು ಅವ್ರ ತಪ್ಪಾಗಿರಲಿ ಅಥವಾ ಅವ್ರ ಸ್ಟಾಫ್ ತಪ್ಪಾಗಿರಲಿ ಅಥವಾ ನೆಗ್ಲಿಜೆನ್ಸ್ ಇರ್ಬೋದು. He should answer the public. ಯಾಕಂದರೆ ಲೋಕಸಭಾ ಚುನಾವಣೆ ಇನ್ನೊಂದು 3-4 ತಿಂಗಳಿಗೆ ಇದೆ. ಅವ್ರು ಬಂದು ವೋಟರ್ಸ್ನ ಫೇಸ್ ಮಾಡಬೇಕು, ಲೀಡರ್ಸ್ನ ಫೇಸ್ ಮಾಡಬೇಕು, ಅವ್ರ ಪಾರ್ಟಿ ಲೀಡರ್ಸ್ನ ಫೇಸ್ ಮಾಡಬೇಕು. ಇದೆಲ್ಲ ಇರೋದ್ರಿಂದ ಅವರಿಂದ ಉತ್ತರನ ನಾವು ಬಯಸ್ತೀವಿ.
2001ರಲ್ಲಿ ಅದೇ ದಿನ ಬಾಂಬ್ ದಾಳಿ ಮಾಡಿದ್ರು. ಅದೇ ದಿನ ಇವರು ಕೂಡ ಈ ಥರದೊಂದು ಘಟನೆ ಮಾಡಿದ್ದಾರೆ.
ಹೌದು,
ಎಲ್ಲೋ ಒಂದ್ ಕಡೆ ಪ್ಲ್ಯಾಂಡ್ ಆಗಿ ಮಾಡಿದಾರ ಅಂತ.
Definitely planned, definitely ಇದು ಸರ್. ಈಗ ಯಾರೇ ಆಗಲಿ ಒಬ್ಬ ಸಾಮಾನ್ಯವಾದ ವ್ಯಕ್ತಿ ಟ್ರೈನಿಂಗ್ ಇಲ್ಲದೆ ಆ ಶೂಸನ್ನು ತಗೊಂಡೋಗೋಕ್ಕಾಗಲ್ಲ, ಒಂದು ಮೊಳೆನೂ ತಗೊಂಡೋಗೋಕ್ಕಾಗಲ್ಲ. ಈಗ DK Suresh ಅವರು ನಿನ್ನೆ ಹೇಳ್ತಾಯಿದ್ರು, ನಾವು ಕರೆನ್ಸಿನೂ ತಗೊಂಡೋಗ. ತುಂಬ ಜನ ಈ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗ ನಾನು ಕೂಡ ಎಕ್ಸಲ್ಲಿ ಇದ್ದೀನಿ, ಅಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ ಏನಂತ ಅಂದರೆ, ಆಲ್ ಓವರ್ ಇಂಡಿಯಾ ಚೌಕಿದಾರ್ ಏನು ಮಾಡ್ತಾ ಇದ್ದಾರೆ? ಚೌಕಿದಾರ್ ನಾನು ದೇಶವನ್ನು ಕಾಯೋ ಅಂತ ಒಬ್ಬ ವ್ಯಕ್ತಿ, ನನ್ನ ಕೈಗೆ ಜವಾಬ್ದಾರಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಅವ್ರು ಇರೋವಂಥ ಒಂದು ಜಾಗ, ಅವ್ರು ಕೂತ್ಕೊಳ್ಳೋವಂಥ ಜಾಗ, ನಮಗೆಲ್ಲ ಪಾಲಿಸಿ ಮಾಡೋವಂಥ ಜಾಗ ಸಂಸತ್ ಭವನಕ್ಕೆ ರಕ್ಷಣೆ ಕೊಡದಾದ ಮೇಲೆ ಇನ್ನು ಇಡೀ ದೇಶಕ್ಕೆ ರಕ್ಷಣೆ ಹೇಗೆ ಕೊಡ್ತಾರೆ ಅನ್ನೋದು ಒಂದು ಮುಖ್ಯವಾದ ಪ್ರಶ್ನೆ ಆಗುತ್ತೆ. ಸೊ ಅದಕ್ಕೆ they should be answerable. ಅವರು ಉತ್ತರ ಹೇಳಬೇಕು. ನಾವೆಲ್ಲ ಸಾಮಾನ್ಯವಾದ ಪ್ರಜೆಗಳು, ನಮ್ಮ ಹತ್ರ ಅದಕ್ಕೆ ಉತ್ತರ ಇಲ್ಲ. They have to face the music, they have to face the tune. So ಇಡೀ ದೇಶ ಪ್ರಶ್ನೆ ಕೇಳ್ತಾ ಇದೆ. ಪ್ರತಿಯೊಂದಕ್ಕೂ ಪ್ರಧಾನಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಇಶ್ಯೂಗಳು ಬರುತ್ತೆ ಅಲ್ಲೊಂಥರ ಪಾಸ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಈಗ he'll be kept silent. That is not the answer. ಪ್ರತಿಯೊಬ್ಬರು ಏನು ಬಯಸ್ತಾರೆ ಅಂದರೆ, ಈಗ ನಿಮ್ಮ ಮಾಧ್ಯಮದವ್ರು ಏನು ಕೇಳ್ತೀರಾ? ಮಾಧ್ಯಮದವರು ಕೇಳೋದು ಒಂದು ಸೂಕ್ತವಾದ ಒಂದು ಉತ್ತರ, ನಿರ್ಧಾರ ಬೇಡ ನಮಗೆ. ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರಾಗಲಿ, ಪ್ರಧಾನಮಂತ್ರಿಗಳಾಗಲಿ, ಅಥವಾ ಸಂಸತ್ ಭವನಕ್ಕೆ ರಕ್ಷಣೆ ಕೊಡೋವಂಥ ಒಂದು ಮಂತ್ರಿಗಳು ಯಾರಿದ್ದಾರೆ ಅವರಾದರೂ they should come forward and give the reason the behind it. ಈಗ ಪ್ರತಾಪ್ ಸಿಂಹ ಅವ್ರಿಗೆ ನಾವು ಡೈರೆಕ್ಟಾಗಿ ಕೇಳಬೇಕು, ಯಾಕಂದ್ರೆ ನಮ್ಗೆ ಸಿಕ್ಕಿರೋರು ಅವರೊಬ್ಬರೇ, ನಿಜ ತಾನೆ? ಯಾಕಂದ್ರೆ ನಮ್ಮವರು.
ಕಳೆದ ಲೋಕಸಭಾ ಚುನಾವಣೆ ಹತ್ರ
ಸರ್, ಯಾವುದಕ್ಕೂ ಕಂಪೇರ್ ಮಾಡೋದು ಬೇಡಿ. ನಾವು ಕಂಪೇರ್ ಮಾಡಬೇಕಾಗಿರೋದು 2001ನೇ ಇಸ್ವಿಲ್ ಆಯ್ತಲ್ಲ, ಸೇಮು ಅದೇಂದರೆ anniversary, 22nd anniversary, 13 November, 13 December, 22ನೇ ವರ್ಷದ ವಾರ್ಷಿಕೋತ್ಸವ ಅಂತ ಹೇಳ್ಬೋದು. ಅವತ್ತೊಂದು ದಿವಸನೇ ಈ ಕೃತ್ಯ ಆಗಬೇಕು ಅಂದರೆ it is well planned, totally well planned. ಯಾಕಂದರೆ ನೋಡಿ, ಒಂದೂವರೆ ವರ್ಷದಿಂದನೇ ಮೈಸೂರಿಗೆ ಬಂದಿದ್ರಂತೆ, 3 ತಿಂಗಳಿಂದೆ ಭೇಟಿಯಾಗಿದ್ರಂತೆ ಪಂಜಾಬಲ್ಲಿ, ಅದಕ್ಕಿಂತ ಮುಂಚೆ ಎಲ್ಲ ಮಹಾರಾಷ್ಟ್ರದಲ್ಲಿ ಭೇಟಿಯಾಗಿದ್ರಂತೆ. ಇಲ್ಲಿಂದ 3 ದಿವಸದ ಹಿಂದೆ ಮನೋರಂಜನ್ನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅವ್ರ ಮನೇಲಿ ಹೇಳಿ ಡೆಲ್ಲಿಗೆ ಹೋದ್ರಂತೆ. ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆ ತಿರ್ಗಾ ಅಲ್ಲಿ ಭೇಟಿಯಾಗಿದ್ದಾರೆ. ಆ ನಂತರ ಎಲ್ಲಿ ಇಂಡಿಯಾ ಗೇಟ್ ಹತ್ರ, ಇಲ್ಲಿ ಸಂಸತ್ ಭವನಕ್ಕೆ ಹೋಗೋಕ್ಕಿಂತ ಮುಂಚೆ ಇಂಡಿಯಾ ಗೇಟ್ ಹತ್ರ ತಿರ್ಗಾ ಎಲ್ಲರೂ ಭೇಟಿಯಾಗಿ ಇಬ್ಬರು ಒಳಗಡೆ ಹೋಗಿದ್ದಾರೆ with all the equipments. With all the equipments ಇಬ್ಬರು ಹುಡುಗಿರು ಸಂಸತ್ ಭವನದ ಹೊರಗಡೆ. ಅಂದರೆ ನನಗೇನು ಅರ್ಥ ಆಗಲ್ಲ ಅಂದರೆ, ನಮಗೆ ಇಷ್ಟು ಕಾಮನ್ ಸೆನ್ಸ್ ಇದೆ.